ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರುರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಂಗಿಯರಿಗೆ, ಹಾಗೆ ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ ಎಲ್ಲಾ ತಾಯಿಂದಿರಿಗೂ. ಪಾಪ ನೀವು ನಮಸ್ಕಾರ ಮಾಡಿದ್ರೆ ನಮ್ ಕೈಯೇ ಬರ್ತಲ್ಲ ಹಿಂಗೆ. ನಾವು ಒಂದ್ ಕೈಯಲ್ಲಿ ಮಾಡಿದಾಗ ಯಾರು ಬೇಜಾರ್ ಮಾಡ್ಕೊಬಿಡ್ರಿ ಅಷ್ಟೇನೆ. ಇದೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ತಮ್ಮ ಅಮೂಲ್ಯವಾದ ಮತನ thank ಅಣ್ಣ, thank ಅಣ್ಣ. ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ನಮ್ ನರೇಂದ್ರ ಅಣ್ಣಂದು, ನಮ್ಮ ಉದಯಗೌಡ್ರದು ಸೇವೆನ ಇನ್ನೂ ಬಲಪಡಿಸೋದಕ್ಕೆ ನೀವು ಅವ್ರಿಗೆ ಸಹಾಯ ಮಾಡಿ ತಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ಅಂತೇಳಿ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ. ಇದೇ ರೀತಿ ನಿಮ್ ಪ್ರೀತಿ ಪ್ರೋತ್ಸಾಹ ಸದಾ ಇರ್ಲಿ ಅಂತ ಚಿಕ್ಕ ಕಲಾವಿದರ ಮೇಲೆ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳನ್ನ. Thank you ಅಣ್ಣ. ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರುರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಂಗಿಯರಿಗೆ, ಹಾಗೆ ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ ಎಲ್ಲ ತಾಯಿಂದಿರಿಗೂ. ಪಾಪ ನೀವು ನಮಸ್ಕಾರ ಮಾಡಿದ್ರೆ ನಮ್ ಕೈಯೇ ಬರ್ತಲ್ಲ ಹಿಂಗೆ. ನಾವು ಒಂದ್ ಕೈಯಲ್ಲಿ ಮಾಡಿದಾಗ ಯಾರು ಬೇಜಾರ್ ಮಾಡ್ಕೊಬಿಡ್ರಿ ಅಷ್ಟೇನೆ. ಇದೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ತಮ್ಮ ಅಮೂಲ್ಯವಾದ ಮತನ thank ಅಣ್ಣ, thank ಅಣ್ಣ. ಸ್ಟಾರ್ ಚಂದ್ರು ಅವ್ರು ನಿಂತಿದ್ದಾರೆ. ನಮ್ ನರೇಂದ್ರ ಅಣ್ಣಂದು, ನಮ್ಮ ಉದಯಗೌಡ್ರದು ಸೇವೆನ ಇನ್ನೂ ಬಲಪಡಿಸೋದಕ್ಕೆ ನೀವು ಅವ್ರಿಗೆ ಸಹಾಯ ಮಾಡಿ ತಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ಅಂತೇಳಿ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ. ಇದೇ ರೀತಿ ನಿಮ್ ಪ್ರೀತಿ ಪ್ರೋತ್ಸಾಹ ಸದಾ ಇರ್ಲಿ ಅಂತ ಚಿಕ್ಕ ಕಲಾವಿದರ ಮೇಲೆ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳನ್ನ. Thank you ಅಣ್ಣ.